ಮೂರನೇ ತಾರೀಕಿನಂದು ಜರುಗುವಂತಹ ಬನ್ನಂಜೆ ಬಾಬು ಅಮೀನ್ ಜಾನಪದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಗೆ ನಿಮ್ಮನ್ನೆಲ್ಲ. ಕನರಾಡಿ ವಾದಿರಾಜ್ ಭಟ್ ಹಾಗೂ ಸೂಡ ಕೋಟಿ ಪೂಜಾರಿ ಇವರಿಗೆ ಬನ್ನಂಜೆ ಬಾಬು ಅಮೀನ್ ಜಾನಪದ ಪ್ರಶಸ್ತಿ ಪ್ರದಾನ ಈ ಬಾರಿ ನಡೆಯಲಿಕ್ಕಿದೆ. ಉಡುಪಿ ಯುವವಾಹಿನಿ ರಿಜಿಸ್ಟ್ರು ಉಡುಪಿ ಘಟಕ ಇದರ ಆಶ್ರಯದಲ್ಲಿ ದಿನಾಂಕ ಮೂರು ಮೂರು ಇಪ್ಪತ್ತ ನಾಲ್ಕನೇ ಆದಿತ್ಯವಾರದಂದು ಬೆಳಿಗ್ಗೆ ಗಂಟೆ ಹತ್ತು ಗಂಟೆಗೆ ಬನ್ನಂಜೆ ಬಾಬು ಅಮೀನ್ ಜಾನಪದ ಪ್ರಶಸ್ತಿ ಪ್ರದಾನ ಸಮಾರಂಭವು ಉಡುಪಿಯ ಚಿಟ್ಪಾಡಿಯ ಲಕ್ಷ್ಮೀ ಟ್ರೇಡ್ ಸೆಂಟರ್ನ ಲಕ್ಷ್ಮೀ ಸಭಾಭವನದಲ್ಲಿ ಜರುಗಲಿಕ್ಕಿದೆ. ಜಾನಪದ ವಿದ್ವಾಂಸ ಪ್ರಶಸ್ತಿಯನ್ನು ಹಿರಿಯ ಜಾನಪದ ವಿದ್ವಾಂಸರಾದ ಕನರಾಡಿ ವಾದಿರಾಜ್ ಭಟ್ ಅವರಿಗೆ ನೀಡಲಾಗುವುದು. ಶ್ರೀಯುತರು ಕನ್ನಡ, ತುಳು ಸಾಹಿತ್ಯ ಹಾಗೂ ಜಾನಪದದಲ್ಲಿ ಸಂಶೋಧನೆ ನಡೆಸಿದ್ದು, ತುಳು ಜಾನಪದದ ಬಗ್ಗೆ ವ್ಯಾಪಕವಾಗಿ ಬರೆದಿದ್ದಾರೆ. ಶಿಷ್ಟ ಸಾಹಿತ್ಯದ ಒಲವಿನಲ್ಲಿ ಮನಸ್ಸು ಮನಸ್ಸುಗಳನ್ನು ಬೆಸೆಯುವ ಸಂಸ್ಕೃತಿ ಸಂಸ್ಕಾರಕ್ಕೆ ಹೆಚ್ಚು ಒತ್ತು ನೀಡಿದ ಶ್ರೀಯುತರು ಉಪನ್ಯಾಸಕರಾಗಿ ಕೊಡಗಿನ ಚೆನ್ನಮ್ಮ ಪದವಿ ಪೂರ್ವ ಕಾಲೇಜು ಹಾಗೂ ಬಸ್ರೂರು ಶಾರದಾ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ವೃತ್ತಿ ಪಾಂಡಿತ್ಯ, ಸಂಶೋಧನೆ, ಜಾನಪದ ಸಾಹಿತ್ಯ, ಜಾನಪದ ರಂಗಭೂಮಿ ಕ್ಷೇತ್ರದಲ್ಲಿ ವಿಶಿಷ್ಟವಾದ ಸಾಧನೆಯನ್ನು ಮಾಡಿರುತ್ತಾರೆ. ಯಕ್ಷ ದೀಪಿಕಾ, ಬಸ್ರೂರು ಒಂದು ಅಧ್ಯಯನ, ಕದಿಕೆ, ಬಾಣದ ಸಿರಿ, ಕುಂದಗನ್ನಡ ಜಾನಪದ ಕಥೆಗಳು ಹೀಗೆ ನೂರಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳು ವಿವಿಧ ಪ್ರತಿಷ್ಠಿತ ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗಿದೆ. ಆಕಾಶವಾಣಿಯಲ್ಲಿ ಐವತ್ತಕ್ಕೂ ಹೆಚ್ಚು ಕಾರ್ಯಕ್ರಮವನ್ನು ನೀಡಿದ್ದಾರೆ. ಉಪನ್ಯಾಸ ಕಾರ್ಯಾಗಾರಗಳ ಮೂಲಕ ಮಾನವೀಯ ಮೌಲ್ಯಗಳ ಪರಿಕಲ್ಪನೆಯನ್ನು ಸಾಕಾರಗೊಳಿಸಿರುತ್ತಾರೆ. ಆಧ್ಯಾತ್ಮಿಕ ಹಾಗೂ ಮೌಲ ಮೌಲ್ಯ ಶಿಕ್ಷಣದಲ್ಲಿಯೂ ತೊಡಗಿಸಿಕೊಂಡವರು. ಜಾನಪದ ಕಲಾವಿದ ಪ್ರಶಸ್ತಿಯನ್ನು ಹಿರಿಯ ಬೈದೇರುಗಳ ದರ್ಶನ ಪಾತ್ರಿ ಪೂಜಾರಿ ಕೋಟಿ ಪೂಜಾರಿ ಸೂಡ ಇವರಿಗೆ ನೀಡಲಾಗುವುದು. ಶ್ರೀಯುತ ಕೋಟಿ ಪೂಜಾರಿಯವರು ಹದಿಹರೆಯದಲ್ಲೇ ಬ್ರಹ್ಮ ಬೈದೇರುಗಳ ಗರಡಿಗಳಲ್ಲಿ ಚಾಕರಿಯನ್ನು ಮಾಡುತ್ತಿದ್ದಾರೆ. ಗುರು ಹಿರಿಯರ ಆಶೀರ್ವಾದದಿಂದ ಕಟ್ಟುಕಟ್ಟಳೆ ಪರಂಪರೆಯನ್ನು ದೈವನಿಷ್ಠೆಯಿಂದ ಮಾಡುತ್ತಿದ್ದಾರೆ. ಕೃಷಿ ಕಾಯಕ ಹಾಗೂ ಗರೋಡಿ ಸೇವೆಯಲ್ಲಿಯೇ ತನ್ನ ಬದುಕಿನ ಸಾರ್ಥಕತೆಯನ್ನು ಕಂಡವರು. ಭಕ್ತಿ ಶ್ರದ್ಧೆಯಿಂದ ಸುವಿಸ್ತಾರಗೊಂಡಿರುವ ಕೋಟಿ ಚೆನ್ನಯ್ಯ ಗರೋಡಿಗಳಲ್ಲಿ ಬಹುತೇಕ ಕಡೆಗಳಲ್ಲಿ ದರ್ಶನ ಪೂಜಾರಿಯಾಗಿ ಸೇವೆ ಸಲ್ಲಿಸಿ ಸಲ್ಲಿಸಿದ ಗರೋಡಿ ಕ್ಷೇತ್ರದ ಅಪಾರ ಅನುಭವವುಳ್ಳ ಕೆಲವೇ ಮಂದಿಗಳಲ್ಲಿ ಕೋಟಿ ಪೂಜಾರಿಯವರು ಸಹ ಒಬ್ಬರಾಗಿದ್ದಾರೆ.